ನಮಸ್ಕಾರ ಎಲ್ರಿಗೂ. ಎಲ್ಲರೂ ಮಾತಾಡಿದ ಮೇಲೆ ಮಾತಾಡೋದಿದೆ ಅಲ್ಲ. ನನ್ನ ಪಾತ್ರಗಳು ತುಂಬ ವಿಶೇಷವಾಗಿವೆ. ಪಾತ್ರಗಳು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅದು ಬಹುಶಃ ನೀವು ನೋಡಿದ ಮೇಲೆ ನಿಮ್ಗದು ಗೊತ್ತಾಗತ್ತೆ. ತುಂಬ ವೈಶಿಷ್ಟ್ಯವಾಗಿರ್ತಕ್ಕಂಥ, ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಪಾತ್ರಗಳು. ಬಹಳ ಆಸಕ್ತಿಯಿಂದ, ಬಹಳ ಬಹಳ ಛಲದಿಂದ, ತುಂಬ ವಿಶ್ವಾಸದಿಂದ ಇದನ್ನು ನಾನು ಮಾಡ್ತಾಯಿದ್ದೀನಿ. ಈ ಶೀರ್ಷಿಕೆ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. Suryavamsha ತುಂಬ ಸಕಾರಾತ್ಮಕವಾಗಿರ್ತಕ್ಕಂಥ ಶೀರ್ಷಿಕೆ. ಈಗಾಗಲೇ ಜನ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಿನಿಮಾ ಶೀರ್ಷಿಕೆ ಇದು. ಎಲ್ರಿಗೂ ಎಷ್ಟು ಹತ್ರನೋ ಅದಕ್ಕಿಂತ ಬಹುಶಃ ಮತ್ತಷ್ಟು ಮಗದಷ್ಟು ಅದು ನನಗೆ ಹತ್ರ. ಎಲ್ರಿಗೂ ಗೊತ್ತಿರೋ ಹಾಗೆ ಅದರಲ್ಲಿ ಆ ಸಿನಿಮಾದಲ್ಲಿ ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ರವರು ಅಭಿನಯಿಸಿರೋದ್ರಿಂದ ಆ ಒಂದು ಶೀರ್ಷಿಕೆ ನನಗೆ ತುಂಬ ಹತ್ರ. ಆ ಒಂದು ಶೀರ್ಷಿಕೆಯ ಧಾರಾವಾಹಿ ಅದರಲ್ಲಿ ನಾನು ಅಭಿನಯಿಸಬೇಕು ಅಂತಂದರೆ.
ನಿಮ್ಮೆಲ್ಲರನ್ನೂ ಮೊದಲನೇ ಬಾರಿ ಭೇಟಿ ಮಾಡ್ತಾ ಇದ್ದೀನಿ. Very good morning. And ವೇದಿಕೆ ಮೇಲಿರುವಂಥ ನನ್ನ ತಂಡಕ್ಕೆ ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. Suryavamsha ಹೆಸರಲ್ಲಿ ಈಗ ಆಲ್ರೆಡಿ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಆ ವೈಬ್ರೇಷನ್ ಆಗಿರಬಹುದು, ಲೆಗಸಿ ಆಗಿರಬಹುದು, ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ನನಗೆ ಬಂದಾಗ ಮೊದಲನೇದಾಗಿ ಟೈಮ್ ತಗೊಂಡೆ 2-3 ದಿನ, ಓಕೆ ಇದು ನನ್ನ ಕೈಲಿ ಸಾಧ್ಯನಾ ಅಂತ. ಯಾಕಂದರೆ ಪಾತ್ರ ಆಗಿದೆ, ಈ ಹಿಂದೆ ಮಾಡಿದಂಥ ಪಾತ್ರಕ್ಕಿಂತ ತುಂಬ ವಿಭಿನ್ನವಾಗಿದೆ. ಸೊ ಪರ್ಸ್ನಲಿ ನಾನು ಆ ಪಾತ್ರಕ್ಕೆ ಆಪೋಸಿಟ್. ಸೊ ಇಂಥ ಒಂದು ಪಾತ್ರನ ಪುಲ್ ಮಾಡೋಕ್ಕಾಗತ್ತಾ ಅನ್ನೋ ಒಂದು ಪ್ರಶ್ನೆ. ಆದರೆ Udaya TV ಮನೆಯದ ಹಾಗೆ Udaya TV ಕೊಟ್ಟಂಥ ಕಾನ್ಫಿಡೆನ್ಸ್ ನನ್ನನ್ನು ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ. ಆ್ಯಂಡ್ ತಂಡದ ಬಗ್ಗೆ ಮಾತಾಡೋದಾದರೆ ಎಲ್ಲರೂ ಕಾಯ್ತಾ ಇರ್ತಾರೆ, ಹೀರೋ ಯಾರು ಹೀರೋಯಿನ್ ಯಾರು ನೋಡೋದಕ್ಕೆ, ನಾನು ಪ್ರೊಡ್ಯೂಸರ್ ಯಾರು ನೋಡೋದಕ್ಕೆ ಎಷ್ಟು ದಿನ ಕಾದೆ. ಯಾಕಂದರೆ ನೀವು ಆಲ್ರೆಡಿ ಪ್ರೋಮೋ ನೋಡಿದ್ದೀರಾ, ಸೀರಿಯಲ್ ಪ್ರೋಮೋ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಪ್ರೋಮೋ ನೋಡದೆ.
ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನ ಹೇಳ್ತಾ, ನಿರ್ಮಾಪಕ ಅಂದರೆ ರಾಜಣ್ಣ ಅವರು ಯಾವತ್ತು ಹೇಳ್ತಾ ಇದ್ರು ಅನ್ನದಾತರು ಅಂತ. ಆ ರೀತಿಯಾದ ಅನ್ನದಾತರಾದಂಥ ಪದ್ಮನಾಭ ಅವರು ಬಂದಿದ್ದಾರೆ. ಅವರು ಈ ಒಂದು ಧಾರಾವಾಹಿಯ ಅಂದರೆ Suryavamshada ನಿರ್ಮಾಪಕರಷ್ಟೇ ಅಲ್ಲ, ನನ್ನ ಹಿಂದಿನ ಚಿತ್ರ ಕಾಲೇಜ್ ಕುಮಾರ್ ಅನ್ನೋದು ಒಂದು ಅದರಲ್ಲಿ ಅಭಿನಯಿಸಿದ್ದೆ, ಅದರ ನಿರ್ಮಾಪಕರು ಅವರೇ. ಹಾಗಾಗಿ ಅವರ ನನ್ನ ಒಂದು ಒಡನಾಟ ಮುಂಚೆನೇ ಇತ್ತು. ಬಹುಶಃ ಈ ಒಂದು ಧಾರಾವಾಹಿಗೆ ಈ ಸತ್ಯಮೂರ್ತಿ ಅನ್ನೋ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿದಾಗ ಹರಿ ನನಗೆ ಸಂಪರ್ಕದಲ್ಲಿದ್ದರು. ಆಗ ಹೇಳಿದೆ ನಾನು.
ಎಲ್ಲ ಹಿರಿಯರಿಗೂ ಸಪ್ರೇಮ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹ ಕಲಾವಿದರು, ಹಿರಿಯರು ಹಾಗೂ ಅನ್ನದಾತರು, ಎಲ್ಲಕ್ಕಿಂತಲೂ ಮೀರಿ ತಮ್ಮದ ಯಾವುದೇ ಸ್ವಾರ್ಥ ಇಲ್ಲದೆ ತಾವು ಕ್ಯಾಮರಾ ಹಿಂದೆ ನಿಂತ್ಕೊಂಡು, ತಾವು ಆ ಕುಂಚವನ್ನು ಹಿಡ್ಕೊಂಡು, ತಾವು ಸ್ಟಾರ್ಟ್ ಕಟ್ ಹೇಳ್ತಾ ನಮ್ಮನ್ನು ಚೆನ್ನಾಗಿ ಜನಗಳ ನೋಡೋ ರೀತಿಯಲ್ಲಿ ನೋಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನನ್ನ ತಾಂತ್ರಿಕ ವರ್ಗ, ಇವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು. ಸಿನಿಮಾ ಆಗಲಿ ಅಥವಾ ಧಾರಾವಾಹಿ ಆಗಲಿ ಒಂದು ಸಾಂಘಿಕ ಪ್ರಯತ್ನ. ಆ ಧಾರಾವಾಹಿಗೆ ಹಣ ಹೂಡಿಕೆ ಮಾಡುವಂತಹ ನಿರ್ಮಾಪಕರಿಂದಲಾಗಲಿ ಅಥವಾ ಅದನ್ನು ಜನಗಳಿಗೆ ತಲುಪಿಸುವಂತಹ ವಾಹಿನಿ ಆಗಲಿ.
ಉಪಸ್ಥಿತರಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಹಾಗೂ ಕಲಾರಂಗದ ಉತ್ತುಂಗದಲ್ಲಿರುವ ನನ್ನ ಸಹೋದ್ಯೋಗಿ ಕಲಾವಿದರಿಗೆಲ್ಲ, ಹಿರಿಯರಾಗಿರ್ಬೋದು ಕಿರಿಯರಾಗಿರ್ಬೋದು, ಹಾಗೆ ಅನ್ನದಾತರಾದಂಥ ಪದ್ಮನಾಭರವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. Suryavamsha ಟೈಟಲ್ಲಲ್ಲೇ ಒಂದು ಕಂಪನ ಇದೆ. ನಮಗೂ ಒಂಥರ ರೋಮಾಂಚನ ಆಯಿತು. ನನ್ನನ್ನು ಒಂದು ಪಾತ್ರಕ್ಕೆ ಆಯ್ಕೆ ಮಾಡಿದ್ವಿ. ಸ್ವಲ್ಪ ಕಾಮಿಕ್ ಇರುತ್ತೆ, ಕಾಮಿಕ್ ವಿಲನ್ ಇರುತ್ತೆ ಅಂದರು. ಆಮೇಲೆ ನಾನು ಮೊದಲಿಗೆ ಕೇಳಿದ್ದಿಷ್ಟೇ, ಏನು ನನ್ನ ಕ್ಯಾರೆಕ್ಟರ್ ಏನು ಅಂದಾಗ ಹೀರೋಯಿನ್ ಫಾದರ್ ಅಂದರು. ಅದು ಸಾಮಾನ್ಯವಾಗಿ ಒಂದು 10,000 ಎಪಿಸೋಡ್ಸ್ ಮೇಲೆ ಮಾಡಿದ್ದೀನಿ. ನನ್ನನ್ನು ಕರೆಯೋದೆಲ್ಲ ಹೀರೋಯಿನ್ ಫಾದರ್ಗೇನೆ.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳು. ಹಾಗೆ ನಮ್ಮ ಅನ್ನದಾತರಿಗೆ ನನ್ನ ನಮಸ್ಕಾರ. Udaya TVಲಿ ಇದು ನನ್ನ ಎರಡನೇ ಪ್ರಾಜೆಕ್ಟು. ಮೊದಲು ಗೌರಿಪುರದ ಗಯ್ಯಾಳಿಗಳು ಮಾಡ್ತಾಯಿದ್ದೆ. ಆ ಪ್ರಾಜೆಕ್ಟ್ ಆದಮೇಲೆ ಈಗ Suryavamsha. ಈ ಪ್ರಾಜೆಕ್ಟಿಗೆ ಬರೋದಕ್ಕೆ ನಾನು ಮೊದಲನೇದಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಸೆಲ್ವಂ ಸರ್ ಅವರಿಗೆ, ಹಾಗೆ ಕಾವೇರಿ ಮೇಡಮ್ ಅವರಿಗೆ, ಹಾಗೆ ಹರೀಶ್ ಸರಿಗೆ, ಹಾಗೆ ವಂದನಾ ಮೇಡಮ್ ಅವರಿಗೆ, ಎಲ್ರಿಗೂ thank you. ಯಾಕೆಂದರೆ ನನಗೆ ತುಂಬ ಭಯ ಇತ್ತು. ಆ ಭಯನೆಲ್ಲ ಹೋಗ್ಲಾಡಿಸಿ ಅವರು ಇಲ್ಲ ನೀವು ಮಾಡಲೇಬೇಕು ಅಂತ ಕರ್ಕೊಂಬಂದರು. ಸೆಟ್ಟಿಗೆ ಬಂದಾಗ ತುಂಬ ಖುಷಿ ಆಯಿತು. ಯಾಕೆಂದರೆ ಇಡೀ ಹೊಸ ತಂಡ ಇತ್ತು. ಫಸ್ಟೇ ಬಂದು ಕೂತ್ಕೊಂಡಾಗ ಯೋಗಾನಂದ್ ಸರ್ ಜೊತೆ ಚರ್ಚೆ ಮಾಡಿದ್ವಿ, ನಿಮ್ಮ ಪಾತ್ರ ಹಾಗೆ ಹೀಗೆ ತುಂಬ ಡಿಫ್ರೆಂಟ್ ಆಗಿದೆ ಒಂಥರ. ಇದರಲ್ಲಿ ಮರಗುಳಿ ಕ್ಯಾರೆಕ್ಟ್ರು, ಈಗಿದ್ದಿದ್ದ ನೆನಪು ಇನ್ನೊಂದು ಸರಿ ಇರಲ್ಲ.
ಒಂದು ತನ್ವಿ ಮೀಡಿಯಾ ಕಾಪ್ ಅಂತ ಚೊಚ್ಚಲ ಧಾರಾವಾಹಿ Suryavamsha ಮಾಡ್ತಾಯಿದ್ದೀನಿ.
ನನ್ನ 3 ಸಿನಿಮಾನೂ ಸನ್ ನೆಟ್ವರ್ಕ್ಗೆ ನಾನು ಕೊಟ್ಟಿರೋದು. ನನಗೆ ಒಂದು godfathers Sun Network, Selvam sir, Vijay Kumar sir. ನನಗೆ ನಮ್ಮ ಚಾನಲಿಂದ ಬಂದಾಗ ನಾನು ಪ್ರೀತಿಯಿಂದ ಒಪ್ಕೊಂಡೆ. ಯಾಕೆಂತಂದರೆ ಅನಿರುದ್ಧ ಅವ್ರದ್ದು ಸ್ಟಾರ್ ಕ್ಯಾಸ್ಟ್ ಅಂತಂದಾಗ ಅವತ್ತೇ ಒಪ್ಕೊಂಡು ಮಾಡಿದೆ. ನಿಮ್ಮ ಆಶೀರ್ವಾದ ನನ್ನ ಸಿನಿಮಾಗೆ ಹೇಗೆ ಕೊಡ್ತಿದ್ರೋ ಅದೇ ರೀತಿ, ಯಾಕೆಂದರೆ ನೀವೆಲ್ಲ ನೋಡಿದ್ದೀರ, ಮುಂದೆನೂ ಈ ಥರ ಏನಿರುತ್ತೆ ಮುಂದೆನೂ ಅದೇ ಥರ ಇರುತ್ತೆ. ದಯವಿಟ್ಟು ಆಶೀರ್ವಾದ ಮಾಡಿ. ಹೇಳಿ ಬ್ರದರ್, ಏನು ಹೇಳಿ?